ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ಶರಣರ ವೈಚಾರಿಕ ಚಿಂತನೆಯ ವಚನಗಳ ಸರಣಿ ತಮಗೆಲ್ಲ ಸ್ವಾಗತ. ಸರಣಿ ಐದನೇ ಸರಣಿ ಇವತ್ತು. ಅಕ್ಕಮ್ಮನವರ ವಚನ ಈ ರೀತಿ ಇದೆ. ತಂದೆಯ ಒಂದಾಗಿ ಬಂದ ಸಹೋದರ ಗಂಡೆಲ್ಲ ತಂದೆಯಾದ ಕಾರಣ ಆ ತಂದೆಯ ಒಡ ಹುಟ್ಟಿದ ಹೆಣ್ಣೆಲ್ಲ ತನಗೆ ತಾಯಲ್ಲವೇ? ಆಕೆಯನ ಅತ್ತೆ ಎಂಬ ಜಗದ ತೆತ್ತು ಮತ್ತರ ನಾವರಿಯವಯ್ಯ. ಮತ್ತೆ ನಾವು ತಾವು ಬಳಸುವುದಕ್ಕೆ ಗೊತ್ತಿಲ್ಲವೆಂದ ಆಕೆಯ ಮಗಳನ್ನು ಸತಿಯನ್ನೇ ಮಾಡಿಕೊಳ್ಳಬಹುದೇ? ಹೆತ್ತ ತಾಯ ಮಗಳ ಮಗಳು ಒಡಹುಟ್ಟಿದವಳಲ್ಲವೇ? ಸೊಸೆಯೇ ಮಾವನೆಂದು ಸತಿಯಂ ಮಾಡಿಕೊಂಬರು ನೋಡ. ಸೊಸೆಗೂ ಮಾವಂಗೂ ಸಂಸರ್ಗ ನಿಲ್ಲುವುದೇ? ಸತ್ಯಕ್ಕೆ ಸಮವಲ್ಲ, ಭಕ್ತಿಗೆ ಇದಿರಲ್ಲವೆಂದು ಅರಿದು ಮತ್ತೆ ಜಗದಲ್ಲಿ ಹೊತ್ತು ಹೋರಲೇಕೆ? ಇದು ಆಚಾರಕ್ಕೆ ನಿಶ್ಚಯ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗಕ್ಕೆ ಕೊಳು ಕೊಡೆ ಎಂಬ ಸೂತಕ ಸದಾಚಾರದಲ್ಲಿ ಅಡಗಿತ್ತು. ಇದು ಶರಣೆ ಅಕ್ಕಮ್ಮನವರ ಒಂದು ಅತ್ಯಂತ ವೈಚಾರಿಕವಾದಂಥ ಒಂದು ವಚನ. ತಂದೆಯ ಒಂದಾಗಿ ಬಂದ ಸಹೋದರ ಗಂಡೆಲ್ಲ ತಂದೆಯಾದ ಕಾರಣ, ತಂದೆಯ ಒಡಹುಟ್ಟಿದ ಇತರ ಗಂಡು ಮಕ್ಕಳು ಅವರೆಲ್ಲರೂ ಕೂಡ ಒಂದು ಮಗುವಿಗೆ ಏನಾಗ್ತಾ ಇದ್ದಾರೆ, ಅವರೆಲ್ಲರೂ ಚಿಕ್ಕಪ್ಪ ದೊಡ್ಡಪ್ಪ ಅನ್ನೋ ಒಂದು ಭಾವದಿಂದ ಕರಿತೀವಿ. ಅಂದರೆ ತಂದೆ, ಅದು ತಂದೆಯ ಸಮಾನ, ಚಿಕ್ಕಪ್ಪ ದೊಡ್ಡಪ್ಪ ಅನ್ನೋ ಒಂದು ಹೆಸರಿನಿಂದ ಕರಿತೇವೆ. ಹಾಗೆ ತಂದೆಯ ಆ ತಂದೆಯ ಒಡ ಹುಟ್ಟಿದ ಹೆಣ್ಣೆಲ್ಲ ತನಗೆ ತಾಯಲ್ಲವೇ? ಹಾಗೆ ಆ ತಂದೆಗೆ ಅಕ್ಕ ತಂಗಿಯರಿದ್ದರೆ ಅವರು ಇವರು ತಂದೆ ಆದ ಮೇಲೆ ಚಿಕ್ಕಪ್ಪ ದೊಡ್ಡಪ್ಪ ಆದಮೇಲೆ ಅವರು ಚಿಕ್ಕಮ್ಮ ದೊಡ್ಡಮ್ಮ ಆಗಬೇಕಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿರೋದು, ಅಕ್ಕಮ್ಮನವರ ಪ್ರಶ್ನೆ. ತಂದೆಯ ಒಡ ಹುಟ್ಟಿದ ಸಹೋದರಿಯರು ಈ ಮಗುವಿಗೆ ಏನಾಗಬೇಕು ಅಂದರೆ ಚಿಕ್ಕಪ್ಪ ಚಿಕ್ಕಮ್ಮ ಸ ಚಿಕ್ಕಮ್ಮ ದೊಡ್ಡಮ್ಮ ಆಗಬೇಕಿತ್ತು. ಆದರೆ ಇಲ್ಲಿ ಏನಂತ ಕರೀತಾ ಇದೆ ಈ ಸಮಾಜ ಅಂತಂದರೆ, ಆಕೆಯನ್ನು ಅತ್ತೆ ಎಂಬ ಜಗದ ತೆತ್ತು ಮತ್ತರ ನಾವರಿವಯ್ಯ. ಇದು ಹೇಗೆ ಸರಿಯಾಗುತ್ತೆ? ಆಕೆಯನ್ನು ಅತ್ತೆ ಅಂತ ಕರೆಯೋದು, ಚಿಕ್ಕ ಅತ್ತೆ ದೊಡ್ಡ ಅತ್ತೆ ಅಂತ ಕರೀತಾರೆ. ಇದು ಅತ್ತೆ ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಅಕ್ಕಮ್ಮನವರ ಒಂದು ಪ್ರಶ್ನೆ. ಮತ್ತೆ ಇದ್ರ ಮುಂದುವರೆದು ಹೇಳ್ತಾರೆ, ತಾವು ಬಳಸುವುದಕ್ಕೆ ಆಕೆಯ ಮಗಳನ್ನು ಸತಿಯನ್ನೇ ಮಾಡಿಕೊಳ್ಳಬಹುದೇ? ಇಲ್ಲಿ ಹೇಳ್ತಾ ಇದ್ದಾರೆ, ಈತನಿಗೆ ಮದುವೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಮಗನಿಗೆ ಆ ಅತ್ತೆಯ ಮಗಳನ್ನು, ಈಗ ಅತ್ತೆ ಅಂತೇಳಿ ಅತ್ತೆಯ ಮಗಳನ್ನು ಮದುವೆ ಮಾಡ್ಕೊಳ್ಬಹುದಾ? ಯಾಕೆಂದರೆ ಅವರು ಈ ಸಂಬಂಧಿಕೆಯಲ್ಲಿ ನೋಡಕ್ಕೆ ಹೋದಾಗ ಅವರು ಅತ್ತೆ ಅಂತ ಕರೆಯೋದೇ ತಪ್ಪು ಅಂತ ಇವ್ರು ಹೇಳ್ತಾ ಇರೋದು. ಯಾಕೆಂದರೆ ಅವರು ತಾಯಿ ಸಮಾನ, ತಂದೆಯ ತಂಗಿ ಅಥವಾ ಅಕ್ಕ ತಾಯಿ ಸಮಾನ ಆಗ್ತಾ ಇದ್ದಾರೆ. ಆದರೆ ಅವರ ಮಗಳನ್ನು ಮದುವೆ ಮಾಡ್ಕೋಬಹುದೇ ಅಂತಕ್ಕಂಥ ಒಂದು ವೈಚಾರಿಕ ಪ್ರಶ್ನೆ ಇವತ್ತು ಕೇಳ್ತಾ ಇದ್ದಾರೆ.
ಇನ್ನೊಂದು ಉದಾಹರಣೆ ಕೊಡ್ತಾ ಇದ್ದಾರೆ ಇಲ್ಲಿ. ಹೆತ್ತ ತಾಯ ಮಗಳ ಮಗಳು ಒಡ ಹುಟ್ಟಿದವಳಲ್ಲವೇ? ಇಲ್ಲಿ ಕೇಳ್ತಾ ಇರೋದು ಇನ್ನೊಂದು ಪ್ರಶ್ನೆ. ಹೆತ್ತ ತಾಯ ಮಗಳ ಮಗಳು ಒಡ ಹುಟ್ಟಿದವಳಲ್ಲವೇ? ಹೆತ್ತ ತಾಯ ಮಗಳ ಮಗಳು, ಈ ಸಂಬಂಧಿಕೆ ಏನಾಗ್ತಾ ಇದೆ ಅಂದರೆ ಅದು ಸೋದರಿಕೆ ಆಗ್ತಾ ಇದ್ದಾಳಲ್ಲ ಆಕೆ. ಈಗ ಆಕೆ ಸೋದರ ಅತ್ತೆ ಅನ್ನೋದೇ ಇದ್ದರೆ ಅವ್ರನ್ನ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಅಂತ ಕರೆದ್ರೆ ಅವ್ರ ಮಗಳು ಸೋದರ ಸಂಬಂಧಿ ಆಯ್ತಲ್ಲ. ಈಗ ಅವಳು ತಂಗಿ ಆಗಬೇಕು ಇಲ್ಲ ಅಕ್ಕ ಆಗಬೇಕಾಗುತ್ತಲ್ಲ, ತಂಗಿ ಅಂತಲೇ ಇಟ್ಕೊಳ್ಳೋಣ, ತಂಗಿ ಆಗಬೇಕಾಗುತ್ತಲ್ಲ. ಹೀಗಿರಬೇಕಾದ್ರೆ ಒಡ ಹುಟ್ಟಿದವಳಲ್ಲವೇ? ಸೊಸೆ ಮಾವನೆಂದು ಸತಿಯಂ ಮಾಡಿಕೊಂಬರು ನೋಡ. ಈ ರೀತಿಯಾಗಿ ಸಂಬಂಧಗಳನ್ನು ಇಲ್ಲಿ ಸೋದರ ಸಂಬಂಧಗಳನ್ನು ಬೆಸಿತಾ ಇದ್ದಾರಲ್ಲ. ಸೊಸೆಗೂ ಮಾವಂಗೂ ಸಂಸರ್ಗ ನಿಲ್ಲುವುದೇ? ಇವರಿಗೆ ಈ ಸಂಬಂಧ ನಿಲ್ಲುವುದೇ? ಇದು ಸರಿಯಾಗುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸೋದರ ಸಂಬಂಧ ಆಯಿತು ಅಲ್ಲಿ ಅಂತ. ಸತ್ಯಕ್ಕೆ ಸಮವಲ್ಲ ಇದು, ಸತ್ಯ ಒಪ್ಪೋದಿಲ್ಲ. ಭಕ್ತಿಗೆ ಇದಿರೆಲ್ಲವೆಂದು ಮತ್ತೆ ಜಗದಲ್ಲಿ ಹೊತ್ತು ಹೋರಲೇಕೆ? ಜಗದಲ್ಲಿ ಇದು ನಡಿಬಾರ್ದಂಥ ಒಂದು ನಿಯಮ ಅಂತ ಹೇಳ್ತಾ ಇದ್ದಾರೆ. ಇದು ಆಚಾರಕ್ಕೆ ನಿಶ್ಚಯ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗಕ್ಕೆ ಕೊಳು ಕೊಡೆ ಎಂಬ ಸೂತಕ ಸದಾಚಾರದಲ್ಲಿ ಅಡಗಿತ್ತು. ಇದು ಒಂದು ರೀತಿಯ ಸೂತಕ ಅಂತ ಅಕ್ಕಮ್ಮನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಎಂಥ ಪ್ರಜ್ಞಾವಂತಿಕೆಯ ವಚನವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ವಿಚಾರವನ್ನು ಇಂದು ವೈ ವಿಜ್ಞಾನ ವೈದ್ಯಕೀಯ ಲೋಕ ಕೂಡ ಅದನ್ನೇ ಹೇಳ್ತಾ ಇದೆ. ಏನು ಹೇಳುತ್ತೆ ಅಂದರೆ ಸೋದರ ಸಂಬಂಧಿಕೆಯಲ್ಲಿ ಮದುವೆಯನ್ನು, ಹತ್ತಿರದ ಸಂಬಂಧಗಳಲ್ಲಿ ಮದುವೆಯನ್ನೇ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೋದರ ಸಂಬಂಧಿಕೆಯಲ್ಲಂತೂ ಮದುವೆ ಮಾಡಲೇಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಲವಾರು ಹುಟ್ಟುವ ಮಕ್ಕಳಲ್ಲಿ ಹಲವಾರು ನ್ಯೂನತೆಗಳು, ಬುದ್ಧಿಮಾಂದ್ಯತೆ, ಅಂಗವೈಕಲ್ಯಗಳು, ಈ ರೀತಿಯಾದ ತೊಂದರೆಗಳು ಸರ್ವೇ ಸಾಮಾನ್ಯವಾಗ್ತಾ ಇದ್ದಾವೆ. ಹಾಗಾಗಿ ಸಂಬಂಧ ಇಲ್ಲದ ದೂರದಿಂದ ತಂದು ಮದುವೆಯನ್ನು ಮಾಡಬೇಕು ಅವರಲ್ಲಿ ಅಂತಕ್ಕ ವಿವಾಹವನ್ನು ಮಾಡಬೇಕು ಅಂತಕ್ಕಂಥದ್ದು ವಿಜ್ಞಾನ ಇವತ್ತು ಹೇಳ್ತಾ ಇದೆ ವೈದ್ಯಲೋಕ. ಒಂಬೈನೂರು ವರ್ಷಗಳ ಹಿಂದೆ ಅಕ್ಕಮ್ಮನವರು ಈ ವಚನದ ಮೂಲಕ ಅಂಥ ವೈಚಾರಿಕ ಪ್ರಜ್ಞೆ ವೈದ್ಯಕೀಯ ಲೋಕಕ್ಕೂ ಸವಾ ಅಂದರೆ ಇವತ್ತು ಉತ್ತರವಾಗಿ ಹೇಳಬಹುದಾದಂಥ ಒಂದು ವಚನವನ್ನು ತಮ್ಮ ಅನುಭವದ ನೆಲೆಯಲ್ಲಿ ಕೊಟ್ಟಿದ್ದಾರೆ. ಇದು ಇನ್ ಇಂಥ ವೈಚಾರಿಕ ಪ್ರಜ್ಞೆಯ ವಚನಗಳು ನಮ್ಮ ಕಣ್ಣನ್ನು ತೆರೆಸಬೇಕಾಗಿದೆ ಅಂತ ಇಂದಿನ ಚಿಂತನೆಯಲ್ಲಿ ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಏನಾದರೂ ಇದ್ದರೂ ಕೂಡ ದಯವಿಟ್ಟು ಹಂಚಿಕೊಳ್ಳಿ ಅಂತ ಹೇಳ್ತಾ ಚಿಂತನೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದಗಳು.